ನಮಸ್ಕಾರ ಗಾಯ್ಸ್, Dhanush sports ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆಡೋದಕ್ಕೆ, I P L ಆಡೋದಕ್ಕೆ ಆ್ಯಕ್ಷನ್ಗಳು ಮುಗೀತು, ಪ್ಲೇಯರ್ಸ್ಗಳ್ದು ಬಿಡ್ ಮುಗೀತು. ಯಾರ್ಯಾರು ಯಾವ ಟೀಮ್ಗೆ ಹೋದ್ರು ಅಂತ ಈಗ ಗೊತ್ತಾಗಿದೆ. ಈಗ RCB ಯಾವ್ಯಾವ ತಗೊಂಡಿದ್ದಾರೆ ಅಂತಲೂ ನಿನ್ನೆ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರ್ಯಾರು ತೊಗೊಂಡ್ರು, ಎಷ್ಟಕ್ಕೆ ತೊಗೊಂಡ್ರು, ಯಾವ್ಯಾವ ಪ್ಲೇಯರ್ ಯಾವ್ಯಾವ ಟೀಮ್ಗೆ ಹೋದ್ರು ಅಂತಲೂ ಗೊತ್ತಾಗಿದೆ. ಈಗ ಈಗ next R C B team ಯಾವ ಥರ ಇದೆ ಅಂತ, ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಹೇಳ ಹೇಳೋಕೆ ಇಷ್ಟಪಡ್ತೀನಿ. RCB ತುಮ್ ಟೀಮು ತುಂಬಾ ಸ್ಟ್ರಾಂಗ್ ಆಗಿದೆ. ಆಮೇಲೆ ಎಲ್ಲ ಯಾವಾಗಲೂ ಅನ್ಕೋತಿದ್ವಿ, ಏನು RCB management ಮ್ಯಾನೇಜ್ಮೆಂಟ್ಗೆ ಬುದ್ಧಿನೇ ಇಲ್ವಾ, ತಲೆನೇ ಇಲ್ವಾ, ಎಂತೆಂಥವ್ರನ್ನ ತಗೋತಾರೆ, ಬರೀ ಇಬ್ರು ಇಬ್ಬರು ಬ್ಯಾಟ್ಸ್ಮ್ಯಾನು ಒಬ್ಬ ಬೌಲರ್ ತೊಗೊಂಡು ಏನು ಮಾಡೋದಕ್ಕಾಗುತ್ತೆ ಅಂತ ಯಾವಾಗಲೂ ಬೈಕೊಳ್ಳುವೆ ಆ, ಪ್ರತಿ ಸೀಸನುವೆ. ಆದರೆ ಈ ಸೀಸನ್ ಹಂಗಾಗಲಿಲ್ಲ. ತುಂಬಾ ಚೆನ್ನಾಗಿ ಬಿಡ್ ಮಾಡಿದ್ರು. ನಾ ಹಂಗೂ ಒಂಚೂರು ಬೇಸರ ಇತ್ತು ಸ್ಟಾರ್ಟಿಂಗಲ್ಲಿ, ಈಗ ಆ- ಆ ಥರ ಬೇಸರ ಇಲ್ಲ. ತುಂಬಾ ಬ್ಯಾಲೆನ್ಸಿಂಗಾಗಿ ಕಾಣಿಸ್ತಿದೆ ಆ, ನಮ್ಮ R C B team. Batting ಆಗಿರ್ಬೋದು, ಬೌಲಿಂಗ್ ಆಗಿರ್ಬೋದು ಮತ್ತು ಆಲ್ರೌಂಡರ್, ಒಟ್ಟಿನಲ್ಲಿ ಬ್ಯಾಟಿಂಗು, ಬೌಲಿಂಗು, ಆಲ್ರೌಂಡಿಂಗು ಮತ್ತು ಫೀಲ್ಡಿಂಗು ಎಲ್ಲರಲ್ಲೂ ಸಖತ್ತಾಗಿ ಕಾಣಿಸ್ತಾ ಇದೆ R C B team. ಹೇಳ್ತೀನಿ, ತುಂಬಾ ಬ್ಯಾಲೆನ್ಸಿಗೆ ಕಾಣಿಸ್ತಾ ಇದೆ, ತುಂಬಾ ಸ್ಟ್ರಾಂಗಾಗಿ ಕಾಣಿಸ್ತಿದೆ ಎಲ್ಲ ಟೀಮು ಹೋಲ್ಸ್ಕೊಂಡ್ರೆ. ಅದರಲ್ಲೂ RCB, Mumbai, Chennai ಈ ಮೂರು ಟೀಮು ಚೆನ್ನಾಗಿದೆ. ಅದರಲ್ಲೂ RCB ಸಖತ್ತಾಗಿ ಕಾಣಿಸ್ತಿರೋದು ಹೇಳಬೇಕು ಅಂತಂದರೆ ನನಗೆ ಅದೇ ಖುಷಿ ಆಗ್ತಿರೋದು. ಎಂತೆಂಥ ಪ್ಲೇಯರ್ಸ್ ಇದ್ದಾರೆ ನೋಡಿ, ನೀವೇ ಯೋಚನೆ ಮಾಡಿ ಹೆಂಗಿದೆ ಟೀಮು ಅಂತ. ಸಖತ್ತಾಗಿ ಕಾಣಿಸ್ತಿದೆ ಮಾತ್ರ. ಹೇಳ್ತೀನಲ್ಲ, ಯಾವಾಗಲೂ ಬೈಕೊಳ್ಳುವೆ ಮ್ಯಾನೇಜ್ಮೆಂಟ್ಗೆ, ಏನು ಇವ್ರಿಗೆಲ್ಲ ತಲೆ ಇಲ್ವಾ ಅಂತ. ಈಗ ಮಾತ್ರ ಸಖತ್ತಾಗಿ ಕಾಣಿಸ್ತೈತೆ. ಆದರೂ ನನಗೆ ಫಸ್ಟ್ ರೌಂಡು ಬಿಡ್ಡಲ್ಲಿ ಒಂಥರ ತುಂಬಾ ಬೇಜಾರು ಅನಿಸಿತ್ತು. ಏನಿದು, ಆ ಕಡೆ ಆ, ಸಿರಾಜ್ ಬಿಟ್ರು, ಆಮೇಲೆ ಇವರು ಬಟ್ಲರ್ ಬಿಟ್ರು, ಕೆ ಎಲ್ ರಾಹುಲ್ ಬಿಟ್ರು, ಇನ್ನೂ ಒಂದು ಮೂರು ನಾಲ್ಕು ಜನ ಬಿಟ್ರು. ಆವಾಗ ಒಂಚೂರು ಮನಸ್ಸಲ್ಲಿ ಯಾಕೋ ಒಂಥರ ಬೇಜಾರಾಯಿತು, ಏನಿದು ಮ್ಯಾನೇಜ್ಮೆಂಟ್ ಹಿಂಗೆಲ್ಲ ಮಾಡ್ತಿದೆಯಲ್ಲ ಅಂತ. ಆಮೇಲೆ ಕೊನೆಯದಾಗಿ ಗೊತ್ತಾಯಿತು ಯಾರ್ಯಾರನ್ನ ತಗೊಂಡಾಗ, ಈಗ ತಗೊಂಡ್ರಲ್ಲ, ಅದು ಅವಾಗ ಖುಷಿ ಆಯಿತು. ಆಮೇಲೆ ವಿಲ್ ಜಾಕ್ಸ್ನ ಬಿಟ್ಟಿದ್ದು ಒಂಚೂರು ಬೇಜಾರಾಯಿತು. First of all K L Rahul, ಯಾಕೆಂದರೆ ನಮ್ಮ ಕರ್ನಾಟಕದವರು, ಅದೊಂದು ಅಭಿಮಾನ ಅನ್ನೋದಿರುತ್ತೆ. ಆಮೇಲೆ ಒಳ್ಳೆ ಆಟಗಾರ. ಈಗ ಏನು ಮಾಡೋಕ್ಕಾಗಲ್ಲ, ತಗೊಳಕ್ಕಾಗಲಿಲ್ಲ, ಬಿಟ್ಟರು. ಆದರೂ ಅದಕ್ಕಿಂತ ಟೀಮ್ ಚೆನ್ನಾಗಿದೆ ಅಂತಲೇ ಹೇಳೋಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಹೇಳ ನಾನು ಈಗ ಎಕ್ಸ್ ಎಕ್ಸಾಂಪಲ್ ಎಲ್ಲರೂ ಎಲ್ಲರೂ ಮನಸ್ಸು ಎಲ್ಲರೂ ಹೇಳೋದು ಒಂದೊಂದು ಥರ ಇರ್ತದೆ. ಯಾರೂ ನಾನು ಒಪ್ಪಿನ ಇನ್ನೊಬ್ಬ ಒಪ್ಕೊಳ್ಳಲ್ಲ, ಇನ್ನೊಬ್ಬ ಒಪ್ಪಿನ ನಾನು ಒಪ್ಕೊಳ್ಳಲ್ಲ, ಹಂಗಿರುತ್ತೆ. ಅಂಥದ್ರಲ್ಲಿ RCB ಟೀಮ್ನ ಈಗ ಎಕ್ಸಾಂಪಲ್ ಎಷ್ಟೊಂದು ಜನ ಅಂದ್ಕೊಂಡ್ರು ಅವ್ರು ತಗೋಬೇಕಾಗಿತ್ತು, ಇವ್ರು ತಗೋಬೇಕಾಗಿತ್ತು ಅಂತ. ಈಗ ಒಟ್ನಲ್ಲಿ ಚೆನ್ನಾಗಿದೆ, ನನ್ನ ಅನಿಸಿಕೆಯಲ್ಲಿ ತುಂಬಾ ಚೆನ್ನಾಗಿದೆ. ಎಷ್ಟೊಂದು ಜನಕ್ಕೆ ಅಂದರೆ ಕೆಲವೊಬ್ರು ಮಾತ್ರ ಈಗಲೂ ಕೊಂಕು ಹುಡುಕ್ತಿದ್ದಾರೆ RCB ಟೀಮಲ್ಲಿ, ಅವ್ರು ಇರಬೇಕಾಯ್ತು, ಇವ್ರು ಇರಬೇಕಾಯ್ತು ಅಂತ. ನಾನು ಆ ಥರ ಎಲ್ಲ ಅನ್ನೋದಿಲ್ಲ, ನನಗೂ ಇತ್ತು. ಆದರೆ ಈಗ ಫೈನಲಾಗಿ ಟೀಮ್ನೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಿದೆ ಅಂತ ನನಗೆ ಖುಷಿ ಅನಿಸ್ತಿದೆ. ನಮ್ಮ ಆತ್ಮ ಆತ್ಮತೃಪ್ತಿಯಾಗಿ ಹೇಳ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಿದೆ. RCB ಟೀಮು ಈಗ ಮ್ಯಾನೇಜ್ಮೆಂಟ್ ಮಾತ್ರ ತುಂಬಾ ಚೆನ್ನಾಗಿ ಯೋಚನೆ ಮಾಡಿ ಎಲ್ಲನೂ ತೊಗೊಂಡಿದ್ದಾರೆ, ಅದು ಖುಷಿನೇ ಇದೆ.
ಹೇಳೋದಲ್ಲ, ಸ್ಟಾರ್ಟಿಂಗಲ್ಲಿ ಒಂಚೂರು ಬೇಜಾರಿತ್ತು, ಈಗ ಅಂತ ಈಗ ಆ ಥರ ಏನಿಲ್ಲ, ತುಂಬಾ ಖುಷಿ ಆಗ್ತಿದೆ. ಈಗ ಏನೇ ಇದ್ದರೂ ಟೀಮು ಕೋಆರ್ಡಿನೇಷನಲ್ಲಿ ಆಡಿ ಒಳ್ಳೆ ಟೀಮ್ ಕಟ್ಟಿ ಕಟ್ಟಿದ್ದೀವಿ. ಈಗ ನೆಕ್ಸ್ಟು ಏನೇ ಇದ್ದರೂ ಮ್ಯಾಚನ್ನು ಗೆಲ್ಲೋದಕ್ಕೆ ಗೆಲ್ಲೋ ಕಡೆ ಫೋಕಸ್ ಮಾಡಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಇನ್ನೇ ನೆಕ್ಸ್ಟ್ ನನ್ನ ಇಷ್ಟಕ್ಕೆ ಕ್ಯಾಪ್ಟನ್ ಯಾರು ಆಗ್ತಾರೆ ಅಂತ ಗೊತ್ತಾಗ್ತಿಲ್ಲ. ನನ್ನ ಇಷ್ಟಕ್ಕೆ ಕೊಹ್ಲಿ ಆದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ತುಂಬಾ ಅವ್ರಿಗೆ ಇದಿದೆ, ಎಕ್ಸ್ಪೀರಿಯೆನ್ಸ್ ಇದೆ. ಅದರಿಂದ ಕೊಹ್ಲಿ ಆದ್ರೇ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಇಂಡಿಯನ್ ಪ್ಲೇಯರು, ಆಮೇಲೆ ಒಳ್ಳೆ ಪ್ಲೇಯರು, ರನ್ ರೇಟಿಂಗಲ್ಲೂ ಒಳ್ಳೆ ನಂಬರ್ ಒನ್, ಯಾವಾಗಲೂ ನಂಬರ್ ಒನ್ನಲ್ಲೇ ಇರ್ತಾರೆ. ಅದರಿಂದ ನಮ್ಮ ವಿರಾಟ್ ಕೊಹ್ಲಿ ಆದ್ರೇ ಚೆನ್ನಾಗಿರುತ್ತೆ. ವಿರಾಟ್ ಕೊಹ್ಲಿ ಆದ್ರೇ ಚೆನ್ನಾಗಿರುತ್ತೆ ಅದು ನೋಡೋದಕ್ಕೂ ಕೂಡ. ಬೇರೆಯವರು ಆದರೆ ನಮ್ಮ ಬೇರೆಯವ್ರು ಆದರೆ ನಮ್ಮ ಇಂಡಿಯಾದವರೇ ಆಗಲಿ. ಯಾಕೆಂದರೆ ಇದು ನಮ್ಮ Indian Premier League, I P L ಇದು. ಅದರಿಂದ ನಮ್ಮ ಇಂಡಿಯಾದವರೇ ಆಗಲಿ ಅಂತ ನಾನು ಆಸೆ ಪಡ್ತೀನಿ. ಬೇರೆಯವರು ಆಗಲಿ, ಆದರೂ ನಮ್ಮ ಇಂಡಿಯಾದವ್ರು ಆಗಲಿ ಅಂತ ನಮ್ಮ ನೈಂಟಿ ಪರ್ಸೆಂಟ್ ನನ್ನ ಆಸೆ ಇರೋದು. ಹಂಗಾಗ್ಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್.